ಬಂಗಡ ಫ್ರೈ ನಮ್ಮ ಅಂಕೋಲ ಸ್ಟೈಲಲ್ಲಿ ಬಂಗಡ ಫ್ರೈ ಮಾಡೋ. ಅಂಕೋಲ ಅಂದರೆ ಕಾರವಾರದ ಅಂಕೋಲ ಸ್ಟೈಲಲ್ಲಿ, ಕರಾವಳಿ ಸ್ಟೈಲ್ ಯಾವ ಥರ ಬಂಗಡ ಫ್ರೈ ಮಾಡ್ತೀವಂತ ಹೇಳ್ತೀವಿ. ಬಂಗಡೆಯನ್ನು ಚೆನ್ನಾಗಿ ಕೊಯ್ದು ಈ ಥರ ಸೀಳ್ಕೊಂಡು ಇಟ್ಕೋಬೇಕು. ಇಟ್ಕೊಂಡ್ಮೇಲೆ ಅದಕ್ಕೆ ಯಾವ್ಯಾವುದು ಪದಾರ್ಥಗಳನ್ನು ಹಾಕಬೇಕಂತ ಹೇಳ್ಕೊಡ್ತೀನಿ. ಇದೇ ಥರ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಅಂಕೋಲದಲ್ಲಿ ಎಲ್ಲರೂ ಜಾಸ್ತಿ ಜನ ಇದೇ ಥರ ಮಾಡ್ತಾರೆ. ಆಮೇಲೆ ಇದನ್ನು ಇದಕ್ಕೆ ಕೊತ್ತಂಬರಿ, ಧನಿಯಾ, ಕೋರಿಯಾಂಡರ್ ಸೀಡ್ಸ್ ಹಾಕಬೇಕು. ಆಮೇಲೆ ಸಾಸಿವೆ ಹಾಕಬೇಕು. ಸಾಸಿವೆಯನ್ನು ಹುರಿಬೇಕು. ಸಾಸಿವೆ ಹುರಿದು ಅದನ್ನು ಒಂದು ಎರಡು ಚಮಚ ಕೊತ್ತಂಬರಿ, ಒಂದು ಎರಡು ಚಮಚ ಸಾಸಿವೆ, ಆಮೇಲೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಒಂದು ಬೆಳ್ಳುಳ್ಳಿ ಮತ್ತೊಂದು ಚಿಕ್ಕದು ಶುಂಠಿ, ಇದು ಶುಂಠಿ, ಶುಂಠಿಯನ್ನು ಒಂದು ಚಿಕ್ಕದು ಹಾಕಬೇಕು. ಆಮೇಲೆ ಒಂದು ಐದಾರು ಒಣ ಮೆಣಸಿನಕಾಯಿ ಹಾಕಬೇಕು. ಆಮೇಲೆ ಒಂದು ಅರಶಿನ ಪೌಡ್ರ್, ಒಂದು ಅರ್ಧ ಚಮಚ ಅರಶಿನ ಪೌಡ್ರು. ಗೊತ್ತಾಯ್ತಲ್ಲ? ಕೊತ್ತಂಬರಿ, ಹುರಿದಂಥ ಸಾಸಿವೆ, ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ಮಾಲ್ ಅರಿಶಿನ, ಇದು ಸಾರಿ, ಚಿಕ್ಕ ಶುಂಠಿ ತುಂಡು, ಆಮೇಲೆ ಒಣ ಮೆಣಸಿನಕಾಯಿ, ಅರಿಶಿನ ಎಲ್ಲ ಹಾಕಿ ಮಿಕ್ಸಿಯಲ್ಲಿ ರುಬ್ಬಬೇಕು. ರುಬ್ಬಿ ಅದನ್ನು ಪೇಸ್ಟ್ ಥರ ಮಾಡ್ಕೋಬೇಕು. ಮಿಕ್ಸಿಲಿ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು ಎಲ್ಲ ಈ ಸಾಮಾನುಗಳನ್ನು. ಯಾವ್ಯಾವ ಸಾಮಾನು ಅಂತ ಗೊತ್ತಾಯ್ತಲ್ಲ, ಎಲ್ಲ ಬರೆದಿಟ್ಟಿರ್ತೀನಿ, ಎಲ್ಲ ಸರಿಯಾಗಿ ನೋಡ್ಕೊಳ್ಳಿ. ಜಾಸ್ತಿ ಎಷ್ಟು ಮೀನಿದೆ ಅಷ್ಟು ಪ್ರಮಾಣದಲ್ಲಿ ಹಾಕಬೇಕು. ಒಂದು ಕೆ ಜಿ ಮೀನಿಗೆ ಈ ಥರ ಒಂದು ಏಳೆಂಟು ಮೆಣಸಿನಕಾಯಿ ಆಮೇಲೆ ಎಲ್ಲ ಹಾಕಿ ರುಬ್ಬಬೇಕು. ರುಬ್ಬಿದರೆ ಈ ಥರ ಪೇಸ್ಟ್ ಆಗುತ್ತೆ. ಪೇಸ್ಟ್ ಆದಾಗ ಆ ಪೇಸ್ಟನ್ನು ತಗೊಂಡು ಮೀನಿಗೆ ಹಾಕಬೇಕು. ಇವಾಗ ಇದು ಮೀನು ರೆಡಿ ಆಗಿದೆಯಲ್ವಾ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಪೇಸ್ಟನ್ನು ನಾವು ಹಾಕ್ಕೋಬೋದು. ಅದು ಅಳತೆ ಗೊತ್ತಾಗುತ್ತೆ ಎಲ್ಲ, ಎಷ್ಟು ಬೇಕೋ ಅಷ್ಟು ಪೇಸ್ಟನ್ನು ಹಾಕ್ಕೋಬೇಕು. ನಾವು ಆ್ಯಕ್ಚುಲಿ ರುಬ್ಬುವಾಗ ಏನು ಮಾಡಿದ್ವಿ, ಮೆಣಸಿನ್ಕಾಯಿ, ಸಾಸಿವೆ, ಕೊತ್ತಂಬರಿ ಇದೆಲ್ಲ ಬೇರೆ ರುಬ್ಬಿಟ್ಟಿದ್ವಿ. ಅರಿಶಿನ, ಇದು ಜಿಂಜರು ಮತ್ತು ಗಾರ್ಲಿಕ್ಕು, ಅಂದರೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಬೇರೆ ಪೇಸ್ಟ್ ಮಾಡಿಟ್ಟಿದ್ವಿ. ಅದೆರಡನ್ನು ಹಾಕಿದ್ವಿ. ಎರಡು ಹಾಕಿ ಆಮೇಲೆ ಉಪ್ಪು, ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಉಪ್ಪನ್ನು ಹಾಕಿ ಎಲ್ಲ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕಿ. ಜಾಸ್ತಿ ಉಪ್ಪು ಹಾಕಬಾರ್ದು ಫ್ರೈಗೆ. ಸಾಂಬಾರಂದರೆ ಜಾಸ್ತಿ ಉಪ್ಪು ಹಾಕ್ಬೋದು, ಇದು ಫ್ರೈಗೆ ಜಾಸ್ತಿ ಉಪ್ಪೇನು ಬೇಡ. ಒಂದು ಕೆ ಜಿಗೆ ಎಷ್ಟು ಅಂತ ನಿಮ್ಗೆ ಗೊತ್ತಿರುತ್ತಲ್ಲ, ಅಷ್ಟು ಉಪ್ಪು ಹಾಕಿ ಈ ಥರ ಪೇಸ್ಟನ್ನೆಲ್ಲ ಅದಕ್ಕೆ ಹಾಕಿ ಕಲಸ್ಬೇಕು. ಚೆನ್ನಾಗಿ ಕಲಸಿ ಎಲ್ಲದಕ್ಕೂ ಬಡಿಬೇಕು. ಅಂದರೆ ನಾವು ಬಂಗಡೆನ ಕೊಯ್ದುಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಅದನ್ನೇನು ಮಾಡಿದ್ವಿ, ಮಧ್ಯದಲ್ಲಿ ಸೀಳಿಬಿಟ್ಟಿದ್ದೀವಿ. ಮಧ್ಯದಲ್ಲಿ ಸೀಳಿದ್ರೆ ಏನಾಗುತ್ತೆ, ಅದಕ್ಕೆ ಚೆನ್ನಾಗಿ ಎಲ್ಲ ಬಡ್ಕೊಳ್ಳುತ್ತೆ. ಇಲ್ಲ ಅಂದರೆ ಇಡೀ ಇಡೀ ಇಟ್ಟರೆ ಅದು ಇದು ಎಲ್ಲ ಮಸಾಲೆಗಳು ಒಳಗಡೆ ಸರಿಯಾಗಿ ಹೋಗಲ್ಲ. ಅದಕ್ಕಾಗಿ ಅದನ್ನು ಕ್ಲೀನ್ ಮಾಡಿದ ಮೇಲೆ ಅದನ್ನು ಮಧ್ಯದಲ್ಲೇ ನಾವು ಸೀಳ್ಬಿಡ್ತೀವಿ. ಸೀಳಿಬಿಟ್ಟು ಈ ಥರ ಎಲ್ಲ ಹಾಕೋಕ್ಕೆ ಚೆನ್ನಾಗಿರುತ್ತೆ. ಈ ಥರ ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ನೋಡಿ ಯಾವ ಥರ ರೆಡಿಯಾಗಿದೆ ನೋಡಿ. ಎಲ್ಲ ಎರಡೂ ಕಡೆ ಚೆನ್ನಾಗಿ ಆ ಪೇಸ್ಟನ್ನು ಹಾಕಬೇಕು. ತುಂಬ ರುಚಿಯಾಗಿರುತ್ತೆ. ನಿಮಗೆ ಹುಳಿ ಬೇಕಂದ್ರೂ ಸ್ವಲ್ಪ ಹುಳಿ ಸೇರಿಸ್ಕೋಬೋದು, ನಿಂಬೆಹಣ್ಣು ಇಲ್ಲ ಹುಣಸೆ ಹಣ್ಣಿನ ರಸ ಮಾಡ್ಕೊಂಡು ಸೇರಿಸ್ಕೋಬೋದು. ನಾವು ಇಲ್ಲಿ ಸೇರಿಸಿಲ್ಲ, ಹುಳಿ ಬೇಡ ಅಂತ. ಬೇಕಾದರೆ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ ಅದೂ. ಆಮೇಲೆ ರವೆ ತಗೊಳ್ಳಿ, ರವಾವನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ತಗೊಳ್ಳಿ.
ಹ್ಞೂ. ಮತ್ತೆ ಅದೇ ನೀವು ಬಂದಾಗ ಇಲ್ಲ ಅದನ್ನೇ ಕೆದೆ.
ಆ ರವೆ ಹಾಕಿ ಆಮೇಲೆ ರವಾದಲ್ಲಿ ಅದನ್ನು ನಾವು ಇವಾಗೆಲ್ಲ ಪೇಸ್ಟ್ ಹಾಕ್ಕೊಂಡಿರ್ತೀವಲ್ಲ, ಆ ಮೀನನ್ನು ಅದರಲ್ಲಿ ಉರುಳಿಸಿ ಚೆನ್ನಾಗಿ ಉರುಳಿಸ್ಬೇಕು. ನೋಡಿ ಹೇಗೆ ಉರುಳಿಸಿ ಉರುಳಿಸ್ತಾ ಇದ್ದೀವಿ ನೋಡಿ ಆ ಥರ. ಅಂದರೆ ಎರಡೂ ಕಡೆಗೆ ಅದು ಅಂಟ್ಕೊಳ್ಳುತ್ತೆ ರವೆ. ಅದನ್ನ ಇದಕ್ಕೆ ನಾವು ಬಂಗಡ ರವೆ ಫ್ರೈ ಅಂತೀವಿ ಆ ಥರ.
ಪ್ರಾಜೆಕ್ಟಿಗೆ ಬೇಕನ? ಮತ್ತೆ
ಅಂದರೆ ನಮ್ಮ ಈ ಕಡೆ ಕರಾವಳಿ ಕಡೆಗೆ ನಾವು ಡೀಪ್ ಫ್ರೈ ಮಾಡಲ್ಲ.
ಪ್ರಾಜೆಕ್ಟಿಗೆ ಯಾ ಇಲ್ಲ.
ಡೀಪ್ ಫ್ರೈ ಅಂದರೆ ಎಣ್ಣೇಲಿ ಹಾಕಿ, ಎಣ್ಣೆದು ಬಾಣಲಿಯಲ್ಲಿ ಎಣ್ಣೆ ಹಾಕಿ ಎಣ್ಣೆ ಒಳಗಡೆ ಬಿಡ್ತಾರಲ್ಲ, ಆ ಥರ ಡೀಪ್ ಫ್ರೈ ನಾವು ಜಾಸ್ತಿ ಮಾಡಲ್ಲ.
ಒಳಗಿಲ್ಲೇನಾ?
ಯಾಕಂದರೆ ಎಣ್ಣೆ ಮೀನಿನಲ್ಲೂ ಎಣ್ಣೆ ಇರುತ್ತೆ. ಆಮೇಲೆ ನಾವು ಬೇರೆ ಎಣ್ಣೆ ಎಣ್ಣೇಲಿ ಹಾಕಿ ಕಬಾಬ್ ಕರ್ದಂಗೆ ಕರೆದ್ರೆ ಅದು ದೇಹಕ್ಕೂ ಒಳ್ಳೆಯದಲ್ಲ. ಅದಕ್ಕಾಗಿ ನಾವು ಕಾವಲಿ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಒಂದು ಎರಡು ಚಮಚ ಎಣ್ಣೆ ಹಾಕಿ, ಆಮೇಲೆ ಎಲ್ಲ ರವೆ ತಾಗಿಸಿದಂಥ ಮೀನನ್ನು ಈ ಥರ ಇದರ ಮೇಲೆ ತವಾ ಮೇಲೆ ಹಾಕಬೇಕು. ತವಾ ಮೇಲೆ ಎಣ್ಣೆ ಹಾಕಿ ನೋಡಿ ಹೇಗೆ ಹಾಕಿದ್ದೀವಿ ನೋಡಿ. ಸ ಹಾಕಿ ಆಮೇಲೆ ಚೆನ್ನಾಗಿ, ಅಂದರೆ ಜಾಸ್ತಿ ಜೋರಾಗಿ ಮಾಡ್ಕೋಬಾರ್ದು ಗ್ಯಾಸನ್ನು, ಸ್ಲೋನೂ ಇರಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ಇದು ಮಾಡಬೇಕು, ಸುಡಬೇಕು. ಆವಾಗ ಮತ್ತೆ ಸ್ವಲ್ಪ ಹೊತ್ತಾದಮೇಲೆ ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಅದನ್ನು ತಿರುಗಿಸ್ಬೇಕು. ತಿರುಗಿಸಿ ನೋಡಿ ಈ ಥರ ತಿರುಗಿಸಿ ಮತ್ತೆ ಬೇಯಿಸಬೇಕು. ಹ್ಞೂ ನೋಡಿ ಹೇಗೆ ತಿರುಗಿಸ್ತಾ ಇದ್ದೀವಿ. ನಮ್ಮಮ್ಮ ಇದನ್ನು ಮಾಡ್ತಾಯಿದ್ದಾರೆ. ಆಮೇಲೆ ಎಣ್ಣೆ ಹಾಕಬೇಕು. ಫಸ್ಟು ನಾವು ತವಾಕ್ಕೆ ಎಣ್ಣೆ ಹಾಕಿ ಅದ್ರ ಮೇಲೆ ತವಾ ಫುಲ್ ಒಂದೆರಡು ಚಮಚ ಎಣ್ಣೆ ಹಾಕಿ ಆಮೇಲೆ ಎಲ್ಲ ಮೀನುಗಳನ್ನು ರವಾದಲ್ಲಿ ಉರುಳಿಸಿದಂಥ ಮೀನುಗಳನ್ನು ಅದ್ರ ಮೇಲೆ ಹಾಕಬೇಕು.
ಮೀನ್ ತಲಾ.
ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಬಿಡಬೇಕು. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಅದು ಸ್ವಲ್ಪ ಬೆಂದಮೇಲೆ ಅದನ್ನು ತಿರುಗಿಸ್ಬಿಟ್ಟು ಇಟ್ಬಿಟ್ಟು ಅದಕ್ಕೆ ಮತ್ತೆ ಎಣ್ಣೆ ಹಾಕಬೇಕು.
ಹ್ಮ್.
ಎಣ್ಣೆ ಹಾಕಿ ಮತ್ತೆ ತಿರುಗಿಸ್ಬೇಕು. ನೋಡಿ ಹೆಂಗೆ ತಿರುಗಿಸ್ತಾಯಿದ್ದೀವಿ, ಮತ್ತೆ ತಿರುಗಿಸ್ಬೇಕು.
ಆಮೇಲೆ ಈ ಕಡೆ ಮತ್ತೆ ಉಲ್ಟಾ ತಿರುಗಿಸ್ಬೇಕು.
ಇದರ ಥರ.
ಮತ್ತೆ ಒಂಚೂರು ಎಣ್ಣೆ ಬೇಕಾದರೆ ಎಣ್ಣೆ ಹಾಕ್ಬೋದು. ಎಣ್ಣೆ ಹಾಕಿ ಮತ್ತೆ ತಿರುಗಿಸ್ಬೇಕು. ಈ ಥರ ಅಂದರೆ ಫೈವ್ ಫೈವ್ ಮಿನಿಟ್ಸು ತಿರುಗಿಸಿ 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 ಮುರುಗಿಸಿ ಬೇಯಿಸಬೇಕು. ಬೇಯಿಸಿದಾಗ ಇದು ಈ ಥರ ಖಡಕ್ಕಾಗಿ ಬೇಯುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮಾಡ್ಕೊಂಡು ನೋಡಿ. ನಿಮಗೇನಾದರೂ ಹೆಲ್ಪ್ ಬೇಕಾದರೆ ನನಗೆ ಕಮೆಂಟ್ ಮಾಡಿ. ನೋಡಿ, ನಾವು ಅನ್ನ ಸಾಂಬಾರು ಮತ್ತು ಇದು ಫಿಶ್ ಫ್ರೈ. ನಮ್ಮ ವನ್ಯ ವೈದಿಕ್ ಇವಾಗ ಊಟಕ್ಕೆ ಕೂತಿದ್ದಾರೆ ಇಬ್ಬರು. ಅನ್ನ ಮತ್ತು ಬಸಳೆ ಸೊಪ್ಪಿನ ಸಾರು ಮಾಡಿದ್ದೀವಿ, ಆಮೇಲೆ ಮೀನು ಫ್ರೈ ಹಾಕಿದ್ದೀವಿ. ನಮ್ಮ ವನ್ಯ ವೈದಿಕಂತೂ ಎಲ್ಲ ಮೀನಿನ ಫ್ರೈ ಅಂದರೆ ತುಂಬ ಇಷ್ಟ. ಎಲ್ಲ ಮೀನಿನ ಫ್ರೈ ಅಲ್ಲ, ಅವರಿಗೆ ಸುರ್ಮ ಫ್ರೈ, ಆಮೇಲೆ ಬಂಗಡೆ ಫ್ರೈ, ಆಮೇಲೆ ಪಾಂಪ್ಲೆಟ್ ಫ್ರೈ ಅಂದರೆ ತುಂಬ. ಆಮೇಲೆ ಅವರಿಗೆ ಇದು ಪ್ರಾನ್ಸ್ ಸಿಗಡಿ ಫ್ರೈ ಎಲ್ಲ ಅಂದರೆ ತುಂಬ ಇಷ್ಟ. ಚೆನ್ನಾಗಿ ಮುಕ್ತಾರೆ.
ಬಂಗಡೆ ಫ್ರೈ ತುಂಬ ಚೆನ್ನಾಗಿದೆ, ತುಂಬ tasty. Yummy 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 yummy.
ಬಂಗಡೆ ಫ್ರೈ ತುಂಬ ಟೇಸ್ಟಿಯಾಗಿರುತ್ತದೆ. Wow, very tasty. ಬಂಗಡೆ ಫ್ರೈ ಸೂಪರ್.
ಇದನ್ನು ನೀವು ಮಾಡ್ಕೊಂಡು ತಿನ್ನಿ, ನಿಮ್ಮ ಮಕ್ಕಳಿಗೂ ಮಾಡಿಕೊಡಿ. ಇದರಿಂದ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ, ಚೆನ್ನಾಗಿ ಓದ್ತಾರೆ.